ಸಂಸ್ಥಾಪಕ ಅಧ್ಯಕ್ಷರಿದ್ದೀವಿ ನಾವು. ನಮ್ಮ ಹೆಸರು ರಾಮಾಂಜನಪ್ಪ ಅಂತ. ಇದನ್ನು ನಾವು ಬೆಂಗಳೂರು ಏನು ನಮ್ಮ ಪ್ರೆಸ್ ಕ್ಲಬ್ಬಲ್ಲಿ ಸೆವೆಂತ್ ಡೇ ಮೆಡಿಕಲ್ ಅಂದರೆ ಹಾಸ್ಪಿಟ್ಲಲ್ಲಿ, ಅಂದರೆ Seventh Day Adventist Medical Centre multi speciality ಹಾಸ್ಪಿಟ್ಲಲ್ಲಿ ಒಂದು ಸಾವಾಗಿದೆ. ಆ ಸಾವಿಗೆ ಸಂಬಂಧಪಟ್ಟಂಗೆ ಒಂದು ಹೆಣ್ಣು ಮಗಳು ದೇವನಹಳ್ಳಿ ತಾಲೂಕು ಸಾವಾದ ಮೇಲೆ ಸಂಬಂಧಪಟ್ಟಂಗೆ ಬೇರೆ ಹಾಸ್ಪಿಟಲ್ ನಾವು ರೆಫರ್ ಮಾಡಿದ್ವಿ ಅಂದ್ಬಿಟ್ಟು, ಡೆತ್ ಆದಮೇಲೆ ಬೇರೆ ಹಾಸ್ಪಿಟಲ್ ರೆಫರ್ ಮಾಡಿದ್ವಿ ಅಂತೇಳಿ ಆ ಒಂದು ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮತ್ತು ಆ ಹಾಸ್ಪಿಟ್ಲಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದಂಥ ಡಾಕ್ಟರ್ ಫರ್ಲಿನ್ ಅವರ ವಿಚಾರವಾಗಿ ನಾವಿವತ್ತು ಈ ಪ್ರೆಸ್ ಕ್ಲಬ್ಬಲ್ಲಿ ನಮ್ಮ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಮುಖಾಂತರ ಪ್ರೆಸ್ ಮೀಟ್ ಮಾಡಿ ಆ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಆ ವಿಷಯ ಏನಪ್ಪ ಅಂತಂದರೆ, ಆ ಒಂದು ಹೆಣ್ಣು ಮಗಳು 21ನೇ ತಾರೀಕು ಅಡ್ಮಿಟ್ ಆಗ್ತಾಳೆ ಸಾಯಂಕಾಲ 6:30ಗೆ.
ಯಾವ ಹಾಸ್ಪಿಟಲ್?
ತಬುಸಮ್ ಅಂದ್ಬಿಟ್ಟು ಅವ್ರ
Seventh Day Advantage Medical Centre,
medical centre ಅಂತ ಪೊಲೀಸ್ ಪಾರ್ಕಲ್ಲಿ ಇರುವಂಥ ಆಸ್ಪತ್ರೆ ಅದು. ಆ ಡೆತ್ ಆಗಿರೋಂಥ ಹೆಣ್ಣು ಮಗಳು ತಬುಸಮ್ ಅಂದ್ಬಿಟ್ಟು ಅವ್ರ ಗಂಡ ಇದ್ದಾರೆ, ಅವ್ರ ಗಂಡ ಸೈಯದ್ ಅಂತ, ಸೈಯದ್ ತಾರೂಕ್ ಅಂತ. ಇವ್ರು ಬಂದು ನಮಗೆ ಮಾಹಿತಿ ಕೊಡ್ತಾರೆ, ಈ ಥರ ಆಗಿದೆ ನಮ್ಮ ಹಾಸ್ಪಿಟ್ಲಲ್ಲಿ, ನಮ್ಮ ಡೆತ್, ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಹೆಂಡ್ತಿನ ಅಡ್ಮಿಟ್ ಮಾಡೋದಕ್ಕೆ ಸ್ಮಾಲ್ ಆಪರೇಷನ್ಸ್ ಅಂದರೆ ಆಪರೇಷನ್ ಅಲ್ಲ, ಅದು ಏನು ಲೇಸರ್ ಆಪರೇಷನ್ ಮಾಡಬೇಕು ಅಂತ ಇದು ಮಾಡಿದ್ರಂತೆ. ಆ ಲೇಸರ್ ಆಪರೇಷನ್ಗೆ ಡೆತ್ ಆಗಿದೆ ಅಂದ್ಬಿಟ್ಟು ಬೇರೆ ಹಾಸ್ಪಿಟಲ್ ರೆಫರ್ ಮಾಡಿ ಅಲ್ಲಿಂದ ಮತ್ತೆ ವಾಪಸ್ ತರಿಸ್ಕೊಂಡು ಇವ್ರನ್ನೇ ಕೇಳಿದ್ದಾರೆ, ಆಯ್ತಪ್ಪ ಡೆತ್ ಆಗಿದೆ, ನೀವು ಆಮೇಲೆ ಏನಾದರೂ ಇದ್ದರೆ ಮಾತಾಡೋಣ ಅಂತ ಹೇಳಿದರು. ಬಟ್ ಆಮೇಲೆ ಆ ಆಪರೇಷನ್ ಮಾಡಿದಂಥ ವೈದ್ಯಾಧಿಕಾರಿಗಳು ಸುಮಾರು ಒಂದು ವಾರ ಬೇರೆ ಕಡೆ ಟ್ರಿಪ್ ಹಾಕ್ಕೊಂಡಿದ್ದು ಹೋಗಿದ್ರು. ಹಾಗಾಗಿ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಮತ್ತು ಇವರು ಅದಕ್ಕೆ ಸಂಬಂಧಪಟ್ಟಂಗೆ 2-3 ಸಾರಿ ವಿಸಿಟ್ ಕೊಟ್ಟಿದ್ದಾರೆ. ವಿಸಿಟ್ ಕೊಟ್ಟಾಗ ಆ ಕನ್ಸಲ್ಟ್ ವ್ಯಾಪ್ತಿಗೆ ಬರುವಂಥ ಪೊಲೀಸ್ ಇಲಾಖೆಯನ್ನು ಕರೆಸ್ಕೊಂಡು ಇವ್ರ ಮುಖಾಂತರ ನಾವು ಮಾತಾಡೋಣ ಮಾತಾಡೋಣ ಅಂತ ಸುಮಾರು 15-20 ದಿವಸ ವೆಯ್ಟ್ ಮಾಡಿದ್ದಾರೆ.
ಪೊಲೀಸ್ ಸ್ಟೇಷನಲ್ಲಿ ಏನು
ಪೊಲೀಸ್ ಸ್ಟೇಷನಲ್ಲಿ ನಾವೇನು ಮಾಡಿದ್ವಿ, ಆ ಪೊಲೀಸರು ಬಂದು ಆಯ್ತಪ್ಪ ಮಾತಾಡೋಣ, ನಿಮ್ಮ ಕುಟುಂಬ ಏನಾದರೂ ಒಂದು ಪರಿಹಾರ ಕಲ್ಪಿಸ್ಕೊಡ್ತೀವಿ ಡಾಕ್ಟರ್ ಮುಖಾಂತರ ಅಂತ ಹೇಳಿರ್ತಾರೆ. ಬಟ್ ಅವಕಾಶನೇ ಕೊಟ್ಟಿರಲ್ಲ ಹಾಸ್ಪಿಟ್ಲ್ ವೈದ್ಯಾಧಿಕಾರಿಗಳು. ಈ ವಿಚಾರವಾಗಿ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿದ್ವಿ. ಪ್ರೆಸ್ ಮೀಟ್ ಮಾಡಿ ಈ ಕುಟುಂಬಕ್ಕೆ, ನೊಂದು ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಡಿಮ್ಯಾಂಡ್ಸ್ ಇಷ್ಟೇ. ಆ ಒಂದು ಕುಟುಂಬದಲ್ಲಿ 3 ಜನ ಮಕ್ಕಳಿದ್ದಾರೆ, ಅಂಗವಿಕಲರಿದ್ದಾರೆ. ಆ ಅಂಗವಿಕಲರಿಗೆ ಆ ಒಂದು ಸೆವೆಂತ್ ಡೇ ಅಡ್ವಾಂಟೇಜ್ ಏನು ಶಾಲೆ ಇದೆ, ಆ ಶಾಲೆಯಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು. ಮತ್ತು ಅವರ ಕುಟುಂಬ ಬದುಕಲಿಕ್ಕೆ ಅದೇನಾದರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು. 1-2 ಎಕರೆ ಜಮೀನು ಮಾಡಿಸ್ಕೊಡ್ಲಿ ಅಂತ ನಮ್ಮ ಡಿಮ್ಯಾಂಡ್ಸ್ ಇದೆ ಹಾಸ್ಪಿಟ್ಲ್ ಮುಖಾಂತರ. ಯಾಕಂದರೆ ಆ ಒಂದು ಹೆಣ್ಣು ಕುಟುಂಬ ಡೆತ್ ಆಗಿದೆ, ಅಲ್ಲಿ ಪ್ರತಿಯೊಂದು ಹಾಸ್ಪಿಟಲಲ್ಲಿ ಈ ಥರ ಸುಮಾರು ಆಗ್ತಾ ಇದ್ದಾವೆ. ದಯವಿಟ್ಟು ನಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ, ಇಂಥ ಒಂದು ಹಾಸ್ಪಿಟ್ಲಲ್ಲಿ ಈ ಥರ ಆಗಿರೋದನ್ನು ಕಡಿವಾಣ ಹಾಕಬೇಕು. ಸರ್ಕಾರ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಹಾಸ್ಪಿಟ್ಲಲ್ಲಿ ಸರಿಯಾದ ಒಂದು ಆ ವೈದ್ಯಾಧಿಕಾರಿಗಳನ್ನ ಇದು ಮಾಡಬೇಕು. ಮತ್ತು ಆ ಹಾಸ್ಪಿಟಲಲ್ಲಿ ಸೆವೆಂತ್ ಡೇ ಏನು ಅಡ್ವಾಂಟೇಜ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇದೆಯಲ್ಲ, ಆ ಹಾಸ್ಪಿಟ್ಲಲ್ಲಿ ವೈದ್ಯಾಧಿಕಾರಿಗಳು ಸಹ ಆ ಸಂಬಂಧಪಟ್ಟಂಗೆ ವೈದ್ಯಕೀಯ ವಿಶ್ವವಿದ್ಯಾಲಯ ಏನಿದೆಯೋ ಅಥವಾ ಮೆಡಿಕಲ್ ಏನಿದೆಯೋ ಅದರಲ್ಲಿ ಸರಿಯಾಗಿ ಸರ್ಟಿಫಿಕೇಟ್ ತಗೊಳ್ಳಿಲ್ಲ ಅಂತ ನನಗೆ ಮಾಹಿತಿ ಇದೆ.
ಅಲ್ಲ, ಈಗ ಆರೋಗ್ಯ ಸಚಿವರಿಗೆ ಏನು ಹೇಳಿ ಕೊಟ್ಟಿದ್ದೀರಾ ನೀವು?
ಆರೋಗ್ಯ ಸಚಿವರಿಗೆ ಈ ಸಂಬಂಧಪಟ್ಟಂಗೆ ಈ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ಹಾಸ್ಪಿಟ್ಲಲ್ಲಿ ಏನು ಅವ್ರ ಪೇಷಂಟ್ ಸಾಯ್ಲಿಕ್ಕೆ ಕಾರಣ ಆದ್ರೋ ಅಂತ ಅವ್ರನ್ನ ಆಸ್ತಿಗಳು ಮುಟ್ಟುಗೋಲು ಹಾಕಿ ಅವ್ರ ಕುಟುಂಬಕ್ಕೆ ಆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ.
ತನಿಖೆ ಕೇಳ್ತಾ ಇದ್ದೀರಾ?
ಆ ತನಿಖೆ ಕೇಳಿದ್ವಿ. ಅಲ್ಲಿ ಏನಾಗಿದೆ, ಇದುವರೆಗೂ ಸುಮಾರಾಗಿದೆ ಅಂತ, ಅಲ್ಲಿ ಆ ಹಾಸ್ಪಿಟಲ್ಲಿ ಸುಮಾರಾಗಿದೆ ಅಂತ ನಮಗೆ ಮಾಹಿತಿ ಇದೆ. ಆ ಸಂಬಂಧಪಟ್ಟಂಗೆ ಎನ್ಕ್ವೈರಿ ಆಗಬೇಕು. ಏನು ಗೃಹ ಮಂತ್ರಿ ಆಗಿರ್ಬೋದು ಅಥವಾ ಸರ್ಕಾರದ ನಮ್ಮ ಆರೋಗ್ಯ ಮಂತ್ರಿಗಳಾಗಿರ್ಬೋದು, ತನಿಖೆ ಮಾಡಿ ಈ ಕೂಲಂಕುಷವಾಗಿ ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕಂತ ನಮ್ಮ ಒತ್ತಾಯ.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ನವ ಕರ್ನಾಟಕ ಸ್ವಾಭಿಮಾನ ರಾಜ್ಯ ಉಪಾಧ್ಯಕ್ಷರು. ನಾನು ಮೀಡಿಯಮದಲ್ಲಿ ಕೇಳ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ನಮ್ಮ ಸೆವೆಂತ್ ಡೇ ಅಡ್ವೆಂಟಿಸ್ ಅಂತ ಹೆಸರು ಹೇಳ್ಕೊಂಡು ಲೂಟಿ ಹೊಡ್ಕೊಂಡು ಬಹಳ ವರ್ಕರ್ಸ್ಗಳಿಗೆ ಕರ್ನಾಟಕ ಪ್ರಾಂತ್ಯದಲ್ಲಿ ಅನ್ಯಾಯ ಆಗ್ತದೆ. ಹಾಸ್ಪಿಟ್ಲಲ್ಲಿ ಇದು ಮೊದಲನೇದಲ್ಲ, ಸುಮಾರು ಡೆತ್ಗಳಾಗಿದೆ. ಯಾರೇ ಕೇಳಲಿಕ್ಕೆ ಹೋದರೂ ದುಡ್ಡುಗಳನ್ನ ಕೊಟ್ಟು ಆ ದೊಡ್ಡ ಪ್ರಭಾವ ವ್ಯಕ್ತಿಗಳ ಸಹಾಯದಿಂದ ಎಲ್ಲರಿಗೂ ಧಮಕಿ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೋಗಿ ಮಾತಾಡ್ಲಿಕ್ಕೆ ಹೋದಾಗ ನಮ್ಮ ಮೇಲೆ ಮೋಸದಿಂದ ಕುಡ್ಕೊ ಬಂದಿದ್ದೀರಾ, ಗಲಾಟೆ ಮಾಡಿದ್ದೀರಾ ಅಂದ್ಬಿಟ್ಟು ನಮ್ಮ ಮೇಲೆ FIRಗಳು ಹಾಕಿದ್ದಾರೆ. ನಾವು ಹೋಗಿರ್ತಕ್ಕಂಥದ್ದು ಒಂದು ಶಾಲೆ ಅಲ್ಲ ಅಥವಾ ಫ್ಯಾಕ್ಟ್ರಿ ಅಲ್ಲ, ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ಹೋಗಿರುವಾಗ ಪೊಲೀಸರ ಸಮೂಹದಲ್ಲಿ ನಾವು ಹೋಗಿದ್ದು. ಒಂದು ವೇಳೆ ನಾವು ಕುಡ್ಕೊಂಡು ಹೋಗಿ ಗಲಾಟೆ ಮಾಡಿ ಧಮಕಿ ಆಗಿತ್ತೆ ಅಂದರೆ ಅಲ್ಲಿ ಅವ್ರು ಅರೆಸ್ಟ್ ಮಾಡ್ಬೋದಾಯ್ತು. ಅದರಿಂದ ನಾ ಕೇಳ್ಕೊಡೋದು, ನಮ್ಮ ಕರ್ನಾಟಕ ಕನ್ನಡ ವರ್ಕರ್ಸ್ ಸೆವೆಂತ್ ಅಡ್ವಾನ್ಸ್ ಅನ್ಯಾಯ ಆಗ್ತಿದೆ. ಸುಮಾರು 4-5 ವರ್ಷದಿಂದ ಸಂಬಳಗಳು ಕೊಟ್ಟಿಲ್ಲ, PFಗಳು ಕೊಟ್ಟಿಲ್ಲ, ತುಂಬ ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾರೆ. ಹೊರ ರಾಜ್ಯದವರ ಸೇರಿಸ್ಕೊಂಡು ಇಲ್ಲಿ ಕರ್ನಾಟಕ ಪ್ರಾಂತದಲ್ಲಿ ಸೆವೆಂತ್ ಅಡ್ವಾಂಟೇಜ್ ಲೂಟಿ ಹೊಡತ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ 60% ಕನ್ನಡ, 40% ಹೊರ ರಾಜ್ಯದ ಅಂತಿರುವಾಗ 99% ಹೊರ ರಾಜ್ಯದವ್ರು ಹಾಕೊಂಡು ಲೂಟಿ ಹೊಡಿತಾರೆ. ಅದಕ್ಕೆ ನಿಮಗೆ ಬೇಕಾದ ದಾಖಲಾತಿ ಯಾವ ಸಮಯದಲ್ಲಾದರೂ ನೀವು ಕೇಳಿದ್ರೆ ನಾನು ಕೊಡಲಿಕ್ಕೆ ಸಿದ್ಧ ಆಗಿದ್ದೀನಿ. ದಯವಿಟ್ಟು ಇದರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಧನ್ಯವಾದ.